ನಮಸ್ಕಾರ ಸ್ನೇಹಿತರೆ, ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು ಒಂದು ವಿಶೇಷವಾದ ತೋಟವನ್ನು ನಿಮಗೆ ತೋರಿಸ್ತಾ ಇದ್ದೇನೆ ಸ್ನೇಹಿತರೆ. ವಿಶೇಷತೆ ಏನಂತ ಹೇಳಿದರೆ, ಈ ತೋಟಕ್ಕೆ ಬರೋಬ್ಬರಿ ಅರುವತ್ತು ವರ್ಷಕ್ಕಿಂತ ಮೇಲಾಯಿತು ಸ್ನೇಹಿತರೆ. ಹೌದು, ಈ ಗಿಡ ನೆಟ್ಟು ಬರೋಬ್ಬರಿ ಅರುವತ್ತು ವರ್ಷದ ಪ್ರಾಯದ ಗಿಡ ಸ್ನೇಹಿತರೆ. ಹಾಗೆಯೇ ಈ ವಿಡಿಯೋದ ಕೊನೆಯಲ್ಲಿ ಒಂದು ವಿಶೇಷ ಕೋಳಿಯ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇನೆ ಸ್ನೇಹಿತರೆ. ಹಾಗಾಗಿ ಪೂರ್ತಿ ವಿಡಿಯೋವನ್ನು ನೋಡಿ ಸ್ನೇಹಿತರೆ. ಈ ಅಡಿಕೆ ತೋಟಕ್ಕೆ ಅರುವತ್ತು ವರ್ಷ ಪ್ರಾಯಕ್ಕಿಂತ ಮೇಲೆ ಆಯಿತು ಅಂತ ಹೇಳಿದರೆ ಎಲ್ರಿಗೂ ಆಶ್ಚರ್ಯ ಆಗಿ ಆಗೇ ಆಗ್ತದೆ. ಯಾಕಂತ ಹೇಳಿದರೆ ಈಗಿನ ನಮ್ಮ ಹೈಬ್ರಿಡ್ ತಳಿಗಳೆಲ್ಲ ಇಪ್ಪತ್ತು ವರ್ಷ ಆಗುವಾಗಲೇ ಕಡಿಯುವ ಹಂತಕ್ಕೆ ಬಂದಿರ್ತದೆ. ಅದರಲ್ಲಿ ಅಡಿಕೆನೂ ಮತ್ತೆ ಕಮ್ಮಿ ಆಗಿರ್ತದೆ, ಮತ್ತು ಗಿಡ ಕೂಡ ಅಷ್ಟೊಂದು ಬಾಳಿಕೆ ಬರುವುದಿಲ್ಲ, ಬೇಗನೆ ಅದು ತುಂಡಾಗಿ ಬೀಳ್ತದೆ. ಹೀಗಾಗಿ ಹೊಸ ಅಡಿಕೆ ತೋಟ ಮಾಡಲಿಕ್ಕೆ ಮಾಡುವಂಥ ಕೆಲಸ ಮಾಡಬೇಕಾಗ್ತದೆ. ಆದರೆ ಈ ತೋಟ ನೋಡಿ ಸ್ನೇಹಿತರೆ, ಕಣ್ಣೆತ್ತರ ಎಷ್ಟು ಹಾಯಿಸಿದರೂ ಅಷ್ಟು ಎಷ್ಟು ಎತ್ತರ ಇದೆ ನೋಡಿ. ಹೆಚ್ಚು ಕಡಿಮೆ ಒಂದು ಅಂದಾಜು ಒಂದು ಅರುವತ್ತು ಫೀಟ್ ಎತ್ತರ ಇರ್ಬೋದು ಅಂತ ನನ್ನ ಅನಿಸಿಕೆ ಸ್ನೇಹಿತರೆ. ಆದರೂ ಈಗಲೂ ಕೂಡ ಈ ಗಟ್ಟಿ ಮುಟ್ಟಾಗಿ ನಿಂತಿದೆ ಈ ತೋಟ. ಕೆಲವು ಕಡೆ ಅಲ್ಲೊಂದು ಇಲ್ಲೊಂದು ತುಂಡಾಗಿ ಬೀಳ್ತದೆ ಹೊರತುಪಡಿಸಿದರೆ ಈಗ ಕೂಡ ಒಂದು ಸುದೃಢವಾಗಿದೆ ಸ್ನೇಹಿತರೆ ಈ ತೋಟ. ಸ್ನೇಹಿತರೆ, ಆಗಿನ ಕಾಲದಲ್ಲಿ ಈಗಿನಂತೆ ಯಾವುದೇ ಒಂದು ಮೂಲ ಸೌಕರ್ಯ ಇರ್ತಿರಲಿಲ್ಲ. ಊರಿನಲ್ಲಿ ಕರೆಂಟೇ ಇಲ್ಲದ ಮೇಲೆ ಇನ್ನು ಪಂಪ್ ಎಲ್ಲಿಂದ ಬರ್ತದೆ ನೋಡಿ ಸ್ನೇಹಿತರೆ. ಹಾಗಾಗಿ ನಮ್ಮ ರೈತರು ಏನು ಮಾಡಿದರು ಅಂತ ಹೇಳಿದರೆ, ಮೊದಲಿಗೆ ಅಡಿಕೆ ಗಿಡವನ್ನು ನಮ್ಮ ಭತ್ತದ ಗದ್ದೆಗಳಲ್ಲಿ ನೆಟ್ಟಿದ್ದಾರೆ ಸ್ನೇಹಿತರೆ. ಒಂದು ರೀತಿಯಲ್ಲಿ ಆಗಿನ ಕಾಲದ ಅನಿವಾರ್ಯತೆ ಕೂಡ ಹೌದು. ಆದರೆ ಇಂದಿನ ನೀರಿನ ಒಂದು ದುಸ್ಥಿತಿಗೆ ಅದೇ ಒಂದು ಮೂಲ ಕಾರಣ ಅಂತಲೂ ಹೇಳ್ಬೋದು ಸ್ನೇಹಿತರೆ. ಯಾಕಂತ ಹೇಳಿದರೆ ಆಗಿನ ಕಾಲದಲ್ಲಿ ಅಡಿಕೆಗೆ ನೀರು ಹಾಕಬೇಕಾಗಿದ್ದರೆ ಪಂಪ್ ಇಲ್ಲ. ಹಾಗಾಗಿ ಅಡಿಕೆ ಗದ್ದೆಗಳಲ್ಲಿ, ಭತ್ತದ ಗದ್ದೆಗಳಲ್ಲಿ ಯಥೇಚ್ಛವಾಗಿ ನೀರಿರ್ತಿತ್ತು. ಜನರಿಗೆ ಮೊದಲು ಸುಲಭವಾಗಿ ಅದೇ ಕಂಡಿದೆ ಸ್ನೇಹಿತರೆ. ಹಾಗಾಗಿ ಭತ್ತದ ಗದ್ದೆಗಳಲ್ಲಿ ಅಡಿಕೆ ತೋಟವನ್ನು ಮಾಡಿದ್ದಾರೆ ಸ್ನೇಹಿತರೆ. ಇದು ಕೂಡ ಆ ಸಮಯದಲ್ಲಿ ಭತ್ತದ ಗದ್ದೆಯಾಗಿತ್ತು. ಇದರಲ್ಲಿ ಆಗಿನ ಕಾಲದ ಆ ಹಿರಿಯರು ಹೀಗೆ ಅಡಿಕೆ ಗಿಡವನ್ನು ನೆಟ್ಟಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಈ ಅಡಿಕೆ ತಳಿ ಯಾವುದಿರಬಹುದು ಸ್ನೇಹಿತರೆ? ಆಗ ತಳಿ ಅಂತಲೇ ಇಲ್ಲ, ಇರುವುದು ಒಂದೇ ತಳಿ. ಅದು ಅಂತ ಹೇಳಿದರೆ ಅದು ನಾಟಿ ತಳಿ, ಊರಿನ ತಳಿ ಅಂತಲೂ ಹೇಳ್ತಾರೆ, ಊರಿನ ಅಡಕೆ ಹೀಗೆಲ್ಲ ಹೇಳ್ತಾರೆ. ಇದು ಒಂದೇ ತಳಿ ಇರುವುದು ಆಗ. ಇದರದ್ದೇ ಬೀಜವನ್ನು ಬೇರೆ ಬೇರೆ ಕಡೆಯಿಂದ ತರುವುದು, ಅದರದ್ದೇ ಬೀಜ ಮಾಡುವುದು, ಹೀಗೆಲ್ಲ ಮಾಡಿ ಅಡಕೆ ಗಿಡವನ್ನು ಮಾಡ್ತಿದ್ದರು ಸ್ನೇಹಿತರೆ. ಈ ಊರಿನ ತಳಿಯ ಗುಣವಿಶೇಷತೆಗಳು ಏನಂತ ಹೇಳಿದರೆ, ಒಂದನೇದಾಗಿ ಸ್ನೇಹಿತರೆ, ಇದಕ್ಕೆ ಯಾವುದೇ ರೋಗ ಇಲ್ಲ. ಇದಕ್ಕೆ ಇನ್ನೊಂದು ಕಾರಣ ಇದೆ ಸ್ನೇಹಿತರೆ, ಅಡಕೆಯ ತೋಟದ ವಿಸ್ತೀರ್ಣತೆ ಕಡಿಮೆ ಇರುವ ಕಾರಣ ಈ ರೋಗ ಬಾಧೆ ಆಗ ಇರಲೇ ಇಲ್ಲ. ಯಾಕಂತ ಹೇಳಿದರೆ ಆಗಿನ ಕಾಲಕ್ಕೆ ಅಡಿಕೆ ಕೃಷಿ ಕೂಡ ಹೊಸತ್ತು, ಮತ್ತು ಸ್ವಲ್ಪ ಜಾಗದಲ್ಲಿ ಅಡಿಕೆ ಇರುವುದು, ಮತ್ತು ಒಂದು ಅಡಿಕೆ ತೋಟಕ್ಕಿಂತ ಇನ್ನೊಂದು ಅಡಿಕೆಯ ತೋಟಕ್ಕೆ ತುಂಬ ಅಂತರ ಇರುವುದರಿಂದ ಈ ರೋಗ ಬಾಧೆ ಅಷ್ಟೊಂದು ಇರ್ತಾನೆ ಇರಲಿಲ್ಲ ಸ್ನೇಹಿತರೆ ಈಗಿನ ಹಾಗೆ. ಹಾಗಾಗಿ ಯಾವುದೇ ಮದ್ದು ಇಂತಹ ಕೀಟಬಾಧೆ ಯಾವುದೂ ಇರ್ತಿರಲಿಲ್ಲ. ಹಾಗಾಗಿ ಅಡಿಕೆ ತೋಟ ಕೂಡ ಆರೋಗ್ಯವಾಗಿ ಬರ್ತಿತ್ತು. ಇನ್ನೊಂದು ಹೇಳಿದರೆ ಈ ನಾಟಿ ತಳಿಯ ಅಡಿಕೆ ತುಂಬ ಭಾರ ಸ್ನೇಹಿತರೆ, ತುಂಬ ಗುಣಮಟ್ಟವನ್ನು ಹೊಂದಿರ್ತದೆ. ಅದು ನಾಟಿ ತಳಿ ಅಂತ ಯಾವುದೇ ಇರಲಿ ಸ್ನೇಹಿತರೆ, ಅದು ಯಾವುದಾದ್ರೂ ಕೂಡ ಅದು ಅತ್ಯಂತ ಗುಣಮಟ್ಟವಾಗಿ ಇರ್ತದೆ. ಈಗ ಅದು ನಾಟಿ ಕೋಳಿ ಇರಲಿ, ನಾಟಿ ಅಡಿಕೆ ಇರಲಿ, ಇಲ್ಲದಿದ್ದರೆ ಯಾವುದೇ ಹೈಬ್ರಿಡ್ ತಳಿಗಳಿಗಿಂತ ನಮ್ಮ ನಾಟಿ ತಳಿಗಳು ಗುಣಮಟ್ಟದಲ್ಲಿ ಅದನ್ನು ಮೀರಿಸುವ ಹಾಗೇನೇ ಇಲ್ಲ ಸ್ನೇಹಿತರೆ. ಇಲ್ಲಿ ಅಡಿಕೆ ಗಿಡ ನೆಡುವಾಗಲೇ ಈ ಕೃಷಿಕರು ಒಂದು ತೆಂಗಿನ ಗಿಡ ನೆಟ್ಟಿದ್ದಾರೆ ಸ್ನೇಹಿತರೆ. ಈ ಗಿಡಕ್ಕೂ ಅರವತ್ತು ವರ್ಷಕ್ಕಿಂತ ಮೇಲಾಯಿತು. ನೋಡಿ ಹೇಗಿದೆ ಅಂತ. ಅದನ್ನು ನೋಡುವಾಗಲೇ ನಮಗೆ ಗೊತ್ತಾಗ್ತದೆ ಅತೀ ಹಳೆಯ ಮರ ಅಂತ. ಆದರೆ ಈಗಲೂ ಕೂಡ ಅದು ಅತ್ಯಂತ ಒಳ್ಳೆಯ ಕಾಯಿಗಳನ್ನು ಕೊಡ್ತಾ ಇದೆ ಸ್ನೇಹಿತರೆ. ಅದನ್ನು ಕಾಯಿಗಳನ್ನು ಝೂಮ್ ಮಾಡಿದರೂ ಅದು ಕಾಣ್ತಾ ಇಲ್ಲ, ಅಷ್ಟು ಎತ್ತರ ಇದೆ ಆ ತೆಂಗಿನ ಮರ. ಆದರೆ ಕಾಯಿಗಳು ಕೂಡ ಯಥೇಚ್ಛವಾಗಿದೆ, ನೋಡುವಾಗಲೇ ನಮಗೆ ಗೊತ್ತಾಗ್ತದೆ ಸ್ನೇಹಿತರೆ. ಸ್ನೇಹಿತರೆ, ಆಗಿನ ಕಾಲದಲ್ಲಿ ಈಗಿನಂತೆ ಜವನ್ ಜನವರಿ ತಿಂಗಳಲ್ಲಿ ನೀರಿನ ಅಭಾವ ಬರ್ತಿರಲಿಲ್ಲ. ಹೆಚ್ಚು ಕಡಿಮೆ ಏಪ್ರಿಲ್ ಹಂತಕ್ಕಾಗುವಾಗ ನೀರು ಕಡಿಮೆ ಆಗ್ತಿತ್ತು. ಹಾಗಾಗಿ ಆಗೇನು ಮಾಡ್ತಿತ್ತು ಅಂತ ಹೇಳಿದರೆ, ಈ ಗದ್ದೆಯ ಬದುಗಳಲ್ಲಿ ತೋ ತೋಡು ಅಂತ ಇರ್ತಿತ್ತು ಸ್ನೇಹಿತರೆ. ಅದರಲ್ಲಿ ಹೀಗೆ ಸಣ್ಣ ಸಣ್ಣ ಕಾಲುವೆಗಳನ್ನು ಅಲ್ಲಿ ಮಾಡಿ ಅದರಲ್ಲಿ ನೀರು ಹರಿಸಿ, ಹೀಗೆ ಇದು ಆವತ್ತಿನ ಕಾಲದ ಸಣ್ಣ ಸಣ್ಣ ಕಾಲುವೆಗಳು ಸ್ನೇಹಿತರೆ. ಹೀಗೆ ನೀರನ್ನು ಹರಿಸಿದ್ರಿಂದ ಈ ಅಡಿಕೆ ತೋಟಕ್ಕೆ ನೀರನ್ನು ಹಾಳೆಯ ಮುಖಾಂತರ ಇಲ್ಲದಿದ್ದರೆ ಕೈಗಳ ಮುಖಾಂತರ ನೀರನ್ನು ಭೂಮಿಗೆ ಎರಚಿ ಎರಚಿ ತೋಟವನ್ನು ನೀರಾವರಿ ವ್ಯವಸ್ಥೆ ಮಾಡ್ತಿದ್ದರು ಸ್ನೇಹಿತರೆ. ಸ್ನೇಹಿತರೆ, ಈ ನಂತರ ಮಂಗಳ ಅಂತ ಒಂದು ಹೈಬ್ರಿಡ್ ತಳಿ ಮೊದಲಿಗೆ ಬಂತು ಸ್ನೇಹಿತರೆ. ಅಲ್ಲಿಂದ ಅಡಿಕೆಯ ಒಂದು ಕೃಷಿ ಮಾಡುವ ವಿಧಾನವೇ ಬದಲಾಯಿತು ಅಂತ ಹೇಳ್ಬೋದು. ಯಾಕಂತ ಹೇಳಿದರೆ ನಾಟಿ ತಳಿಗಳು ಎಷ್ಟೇ ಇದ್ದರೂ ಅದರಲ್ಲಿ ಒಂದು ಸಮಸ್ಯೆ ಏನಂತ ಹೇಳಿದರೆ, ಇದು ಇಳುವರಿ ಬರಲಿಕ್ಕೆ ಕಡಿಮೆ ಅಂತ ಹೇಳಿದರು ಐದರಿಂದ ಆರು ವರ್ಷ ಬೇಕಾಗ್ತಿತ್ತು ಸ್ನೇಹಿತರೆ. ಆದರೆ ಹೈಬ್ರಿಡ್ ತಳಿ ಬಂದ ಕೂಡಲೇ ಈ ಎರಡರಿಂದ ಮೂರು ವರ್ಷಕ್ಕೆ ಫಸಲು ಬರುವಂಥ ಒಂದು ಒಳ್ಳೆಯ ತಳಿಗಳನ್ನೆಲ್ಲ ಬಿಡುಗಡೆ ಮಾಡಿದರು. ಆಮೇಲೆ ಗದ್ದೆಗಳೆಲ್ಲ ಮಾಯವಾಗ್ತಾ ಬಂತು, ಎಲ್ಲ ಕಡೆಯೂ ಅಡಿಕೆ ತೋಟ ನೆಟ್ಟರು. ಆಮೇಲೆ ಡೀಸೆಲ್ ಚಾಲಿತ ಮೋಟ್ರು ಬಂತು, ಕರೆಂಟು ಬಂತು, ಆಮೇಲೆ ವಿದ್ಯುತ್ ಚಾಲಿತ ಮೋಟ್ರು ಬಂತು, ಆಮೇಲೆ ಇನ್ನು ಮುಂದಕ್ಕೆ ಹೋದಂತೆ ಬೋರ್ವೆಲ್ ಬಂತು. ಹಾಗಾಗಿ ಅಡಿಕೆಯ ವಿಸ್ತೀರ್ಣತೆ ಹೆಚ್ಚಾಗಿದೆ, ಅಡಿಕೆಗೆ ರೋಗ ಕೂಡ ಹೆಚ್ಚಾಗಿದೆ, ಅಡಿಕೆಗೆ ರೇಟು ಕೂಡ ಹೆಚ್ಚಾಗಿದೆ ಸ್ನೇಹಿತರೆ. ಇನ್ನು ಮುಂದಿನ ದಿನಗಳಲ್ಲಿ ನಾವು ಮಾಡಬೇಕಾದ ಒಂದೇ ಕೆಲಸ ಸ್ನೇಹಿತರೆ, ಏನಂತ ಹೇಳಿದರೆ ನೀರಿಂಗಿಸುವಿಕೆ ಮಾಡದಿದ್ದರೆ ಭವಿಷ್ಯದಲ್ಲಿ ನಮಗೆ ಕುಡಿಯುವ ನೀರಿಗೆ ಅಂತೂ ಖಂಡಿತ ತತ್ವರ ಬಂದೇ ಬರ್ತದೆ ಸ್ನೇಹಿತರೆ. ಮುಂದಿನ ದಿನಗಳಲ್ಲಿ ನಾವು ಪ್ರತಿಯೊಬ್ಬರು ನಮ್ಮ ಮನೆಯಲ್ಲಿ ಬೋರ್ ಇದ್ದರೆ, ಬೋರ್ವೆಲ್ ಇದ್ದರೆ ಅದಕ್ಕೆ ನಾವು ನೀರಿಂಗಿಸುವ ಒಂದು ಕಾರ್ಯವನ್ನು ಮಾಡಲೇಬೇಕಾಗ್ತದೆ. ಇದಕ್ಕೇನು ತುಂಬ ಖರ್ಚು ವೆಚ್ಚ ಏನು ಬರೋದಿಲ್ಲ ಸ್ನೇಹಿತರೆ. ನಮಗೆ ಮನಸ್ಸಿದ್ದರೆ ಮಾರ್ಗ ಅಂತ ಹೇಳೋದಕ್ಕೆ ನಾನು ಮುಂದಿನ ವಿಡಿಯೋದಲ್ಲಿ ಒಂದು ಅತ್ಯಂತ ಸರಳ ವಿಧಾನದಲ್ಲಿ ನೀರಿಂಗಿಸುವ ಒಂದು ವಿಷಯವನ್ನು ವಿಡಿಯೋ ಮಾಡ್ತೇನೆ ಸ್ನೇಹಿತರೆ, ತಪ್ಪದೆ ಅದನ್ನು ನೋಡಿ ಸ್ನೇಹಿತರೆ. ಈ ಅಡಿಕೆ ತೋಟ ಗಮನಿಸಿ. ಇಲ್ಲಿ ಒಂದು ವಿಶೇಷ ರೀತಿಯ ಹಕ್ಕಿಗಳು ತನ್ನ ಆಹಾರವನ್ನು ತಿಂತಾ ಇದೆ. ಇದು ಯಾವುದಂತ ಅಂದ್ಕೊಂಡಿದ್ದೀರಿ? ಇದೇ ಟರ್ಕಿ ಕೋಳಿ ಸ್ನೇಹಿತರೆ. ಇದು ಒಂದು ವಿದೇಶಿ ಹಕ್ಕಿ ಅಂತ ಹೇಳ್ಬೋದು. ನಮ್ಮ ನಾಟಿ ಕೋಳಿಗಿಂತ ತುಂಬ ಗಾತ್ರದಲ್ಲಿ ದೊಡ್ಡದಾಗ್ತದೆ ಸ್ನೇಹಿತರೆ. ಹೆಚ್ಚು ಕಡಿಮೆ ಇದರಲ್ಲಿ ಗಂಡು ಕೋಳಿ ಅಂದಾಜು ಹತ್ತು ಕೆ ಜಿವರೆಗೆ ಬರ್ತದೆ ಸ್ನೇಹಿತರೆ. ಹಾಗೆಯೇ ಹೆಣ್ಣು ಕೋಳಿ ಒಂದು ನಾಲ್ಕರಿಂದ ಐದು ಕೆ ಜಿವರೆಗೆ ಬರ್ತದೆ. ಇದರ ಲಾಭ ಏನಂತ ಹೇಳಿದರೆ ಸ್ನೇಹಿತರೆ, ನಾವು ನಾಟಿ ಕೋಳಿಗಿಂತ ಇದರಲ್ಲಿ ತುಂಬ ಮಾಂಸವನ್ನು ಸುಲಭವಾಗಿ ಪಡೆಯಬಹುದು. ಅಷ್ಟೇ ಅಲ್ಲದೆ ನಾಟಿ ಕೋಳಿಗಿಂತ ಇದು ತುಂಬ ರುಚಿಕರವಾಗಿ ಕೂಡ ಇರ್ತದೆ. ಅಷ್ಟೇ ಅಲ್ಲದೆ ಈ ನಮ್ಮ ತೋಟದಲ್ಲಿ ಈ ಹುಳ ಹುಪ್ಪಟೆಗಳನ್ನೆಲ್ಲ ತಿನ್ನೋದ್ರಲ್ಲಿ ನಾಟಿ ಕೋಳಿಗಿಂತ ಸ್ವಲ್ಪ ಇದು ಚುರುಕಾಗಿರ್ತದೆ ಸ್ನೇಹಿತರೆ.
ಈ ಟರ್ಕಿ ಕೋಳಿಯ ಹೆಣ್ಣು ಕೋಳಿ ಸ್ನೇಹಿತರೆ ಒಂದು ಮೊಟ್ಟೆ ಇಡಲಿಕ್ಕೆ ಪ್ರಾರಂಭಿಸಿದರೆ ಕಡಿಮೆ ಅಂತ ಹೇಳಿದರೂ ಒಂದು ದೊಡ್ಡ ದೊಡ್ಡ ಗಾತ್ರದ ಒಂದು ಮೂವತ್ತರಿಂದ ನಲವತ್ತು ಮೊಟ್ಟೆವರೆಗೂ ಇಡ್ತಾ ಹೋಗ್ತದೆ ಸ್ನೇಹಿತರೆ. ಇದರ ಮೊಟ್ಟೆ ಕೂಡ ತುಂಬ ರುಚಿಕರವಾಗಿರ್ತದೆ ಸ್ನೇಹಿತರೆ. ನಾವು ಊರ ಕೋಳಿಯ ಮೊಟ್ಟೆಗಳನ್ನೆಲ್ಲ ಹೇಗೆ ಉಪಯೋಗಿಸ್ತೇವೆ ಅದೇ ರೀತಿ ಇದನ್ನು ಬೇರೆ ಬೇರೆ ರೀತಿಯಲ್ಲಿ ನಮ್ಮ ಬಳಕೆಗೆ ಉಪಯೋಗಿಸಿಕೊಳ್ಬಹುದು. ಇನ್ನು ಸ್ನೇಹಿತರೆ, ಇದರ ಮಾರುಕಟ್ಟೆ ಬಗ್ಗೆ ಹೇಳುವುದಾದರೆ ಇದಕ್ಕೆ ನಮ್ಮೂರಲ್ಲಿ ಅಷ್ಟೊಂದು ದೊಡ್ಡ ಮಾರುಕಟ್ಟೆ ಇಲ್ಲ ಸ್ನೇಹಿತರೆ. ಯಾಕಂತ ಹೇಳಿದರೆ ಹೆಚ್ಚಿನವರಿಗೆಲ್ಲ ಇದರ ಮಾಂಸದ ರುಚಿಯ ಬಗ್ಗೆ ಗೊತ್ತಿಲ್ಲ. ಹಾಗಾಗಿ ಇದನ್ನು ಯಾರಿಗಾದರೂ ಬೇಕಂತ ಹೇಳಿದರೆ ಹೆಚ್ಚಿನವರು ಯಾ ಬೇಡ ಅಂತ ಹೇಳ್ತಾರೆ. ಆದರೆ ಗೊತ್ತಿರುವವರು ಇದನ್ನು ಎಷ್ಟು ದರ ಕೊಟ್ಟಾದರೂ ಕೊಂಡೋಗಲಿಕ್ಕೆ ಸಿದ್ಧರಾಗಿದ್ದಾರೆ ಸ್ನೇಹಿತರೆ. ಹೀಗಿದೆ ಇದರ ಮಾರುಕಟ್ಟೆ ವಿಷಯ. ಕೆಲವುದನ್ನು ನಾವು ಮನಸ್ಸಿನ ಖುಷಿಗಾಗಿ ಮಾಡಬೇಕಾಗ್ತದೆ ಸ್ನೇಹಿತರೆ. ಎಲ್ಲವನ್ನು ರೇಟ್ ನೋಡಿಯೇ ಮಾಡೋದಲ್ಲ. ನಮಗೆ ಇಷ್ಟವಿದ್ದರೆ ಇದನ್ನು ಮಾಂಸ ಮಾಡಿ ತಿನ್ಬಹುದು, ಇಲ್ಲದಿದ್ದರೆ ಇದು ನೋಡಲಿಕ್ಕೂ ತುಂಬ ಸುಂದರವಾಗಿರುವ ಕಾರಣ ಮನೆಯಲ್ಲಿ ಚಂದಕ್ಕಾಗಿ ಕೂಡ ಸಾಕಬಹುದು ಸ್ನೇಹಿತರೆ.
ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಗಂಟೆನೂ ಹೊಡೀರಪ್ಪ.
ಇನ್ನು ಬೆಲ್ಲು ಹೊಡಿಲಿಲ್ವೇ?